ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಒಂದು 3-4 ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ರೀತಿಯಾಗಿ ಒಬ್ಬ ಯುವಕನ ಸಾಧನೆ ತುಂಬ ಹೆಚ್ಚು ಪ್ರಶಂಸೆಯನ್ನು ಪಡೀತಾ ಇದೆ. ನಿಮಗೆಲ್ಲ ಗೊತ್ತಿದೆ, ಕೇಂದ್ರ ಲೋಕಸೇವಾ ಆಯೋಗದ ಈ ಬಾರಿನ ಪರೀಕ್ಷೆಯ ಒಂದು ಫಲಿತಾಂಶದ UPSC 2024 ಅಂತಿಮ ಫಲಿತಾಂಶ ಬಂದಾಗಿದೆ. ಒಟ್ಟು ಕರ್ನಾಟಕದಿಂದ 20 ಜನ ಆಯ್ಕೆಯಾಗಿದ್ದಾರೆ. ಆ 20 ಜನರಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯಾದಂಥ ವಿಶೇಷವಾದಂಥ ಕಥೆ ಇದೆ. ಬಟ್ ವಿಶೇಷವಾಗಿ ಮಹಾರಾಷ್ಟ್ರದ ಮತ್ತು ಕರ್ನಾಟಕದ ಗಡಿಭಾಗದಲ್ಲಿ ಇರುವಂಥ ಒಬ್ಬ ಯುವಕ ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಆತನ ಹೆಸರು ಈಗ ಇಡೀ ಎಲ್ಲ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಪ್ರತಿ ಅಧಿಕಾರಿಗಳು, ಪ್ರತಿ ಕೋಚಿಂಗ್ ಸೆಂಟರು ಎಲ್ಲ ಕಡೆ ಕೂಡ ಮನೆ ಮಾತಾಗಿದೆ. ಆತನೇ birdev dhone ಅಂತೇಳಿ 551ನೇ ರ್ಯಾಂಕನ್ನು ಪಡ್ಕೊಂಡಿದ್ದಾನೆ UPSC ಪರೀಕ್ಷೆಯಲ್ಲಿ. ಅಥವಾ ನಾಲ್ಕನೇ ಪ್ರಯತ್ನ. ಇಂಜಿನಿಯರಿಂಗ್ ಪದವೀಧರನಾಗಿದ್ದಂಥ ಆತ ಪ್ರಾಥಮಿಕ ಪ್ರೌಢಶಿಕ್ಷಣ ಎಲ್ಲವೂ ಕೂಡ ಮರಾಠಿ ಭಾಷೆಯಲ್ಲಿ ಓದಿದ್ದಾನೆ. ತುಂಬ ಆದರೂ ಕೂಡ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಆತನ ಪ್ರತಿಯೊಂದು ಒಂದು ಏನು ಏನು ಇಂಟರ್ವ್ಯೂ ವಿಡಿಯೋಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡ್ ಆಗ್ತಾಯಿದೆ. ಕಾರಣ ಏನಪ್ಪ ಅಂತಂದರೆ ಆತ ಒಬ್ಬ ಕುರಿ ಕಾಯುವವರ ಮಗ ಅನ್ನೋದು. ಖಂಡಿತವಾಗಿಯೂ ಈ ನಮ್ಮ ಲೋಕಸೇವಾ ಆಯೋಗದ ಒಂದು ಸೊಬಗೇನು, ಬ್ಯೂಟಿ ಆಫ್ UPSC ಏನಂತಂದರೆ, ಎಂತಹದ್ದೇ ಪರಿಸ್ಥಿತಿಯಲ್ಲಿರುವಂಥವರು, ಎಂಥದ್ದೇ ಕಡು ಬಡತನದಲ್ಲಿರುವಂಥವ್ರು ಕೂಡ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಬೋದು ತಮ್ಮ ಪ್ರತಿಭೆಯಿಂದ. ನಮ್ಮ KPSC ರೀತಿ 50 ಲಕ್ಷ ಕೊಡಿ, 70 ಲಕ್ಷ ಕೊಡಿ ಅಲ್ಲ, ಪ್ರತಿಭಾನ್ವಿತರಿಗೆ, ಪ್ರತಿಭಾವಂತರಿಗೆ ಒಂದು ಬಹುದೊಡ್ಡ ವೇದಿಕೆ ಅಂತಂದರೆ ಅದು UPSC ಅಂತಲೇ ಹೇಳ್ಬೋದು. ಕಾರಣ ಅಷ್ಟು ಅದ್ಭುತವಾದಂಥ ಒಂದು ಪರೀಕ್ಷೆ ನಡೆಯುತ್ತಲ್ಲಿ. ನಿಜವಾಗಿಯೂ ಪ್ರಾಮಾಣಿಕ ಪ್ರಯತ್ನವನ್ನು ಯಾರು ಮಾಡ್ತಾರೆ ಅವರಿಗೆ ಯಶಸ್ಸು ಅನ್ನೋದು UPSCಯಲ್ಲಿ ಸಿಕ್ಕೇ ಸಿಗುತ್ತೆ. ಬಟ್ ಅದು ಅಟೆಂಪ್ಟ್ಗಳು ಒಂದಿಷ್ಟು ಲಿಮಿಟ್ ಇರೋದ್ರಿಂದ ಅಲ್ಲೂ ಕೂಡ ಒಂದಿಷ್ಟು ಚಾಲೆಂಜಸ್ ಇದೆ. ಆ್ಯಂಡ್ ಪಾಸಿಂಗ್ ರೇಷಿಯೋ ಕೂಡ ತುಂಬ ಕಡಿಮೆ. ಆದ ಕಾರಣ ತುಂಬ ಜನ ಯಶಸ್ವಿ ಆಗೋದಕ್ಕಾಗಲ್ಲ. ಕೆಲವರು ಒಂದೆರಡು ಅಟೆಂಪ್ಟ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ಬಟ್ ಅದು ಅವರವರ ಎಬಿಲಿಟಿ. ಇನ್ನು ಕೆಲವರು ಛಲ ಬಿಡದೆ ತಮ್ಮ ಕೊನೆಯ ಪ್ರಯತ್ನದವರೆಗೂ ಕೂಡ ಪ್ರಯತ್ನ ಮಾಡಿ ಗೆದ್ದು ಬಿಡ್ತಾರೆ. ಲೈಕ್ ಈ ಬಾರಿಯ UPSC topper Shakti Dubey ಅವ್ರದ್ದು ಕೂಡ ಒಂಥರ ಇಂಪಾಸಿಬಲ್ ಜರ್ನಿ ರೀತಿ ಇದೆ. ಸ್ಟಾರ್ಟಿಂಗ್ 3 ಪ್ರಯತ್ನದಲ್ಲಿ ಪ್ರಿಲಿಮ್ಸನ್ನೇ ಪಾಸ್ ಮಾಡದೇ ಇರೋರು ನೇರವಾಗಿ 4ನೇ ಪ್ರಯತ್ನಕ್ಕೆ ಇಂಟರ್ವ್ಯೂಗೆ ಹೋಗ್ತಾರೆ. 5ನೇ ಪ್ರಯತ್ನಕ್ಕೆ ದೇಶಕ್ಕೆ ಮೊದಲ ರ್ಯಾಂಕ್ ಬಂದಿದ್ದಾರೆ. ಖಂಡಿತವಾಗಿಯೂ ಆ ರೀತಿ ಕೂಡ ಸಾಧನೆಯನ್ನು ಮಾಡ್ಬೋದು ಅನ್ನೋದಕ್ಕೆ UPSC ಒಂದು ದೊಡ್ಡ ಎಕ್ಸಾಮ್. ಇನ್ನೊಂದು UPSCಯನ್ನು ಪ್ರತಿ ವರ್ಷ ಕೂಡ ಬರಿಬೋದು. ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಸಿಗುವಂಥ ಒಂದು ಬೆನಿಫಿಟ್ಟು. ಈ KPSC ರೀತಿ 5 ವರ್ಷ 6 ವರ್ಷಕ್ಕೊಮ್ಮೆ ನೋಟಿಫಿಕೇಷನ್ ಮಾಡೋದು, ಮಾಡಿರೋ ನೋಟಿಫಿಕೇಷನ್ ಎಲ್ಲ ಗಬ್ಬೆಬ್ಸಿ ಕ್ವಶನ್ ಪೇಪರ್ ಹೆಂಗೆ ಹೆಂಗೆ ತೆಗೆದು ದುಡ್ಡು ಕೊಟ್ಟವ್ರಿಗೆ OMR tampering ಮಾಡಿಸ್ಬಿಟ್ಟು ಪಾಸ್ ಮಾಡಿಸೋದಲ್ಲ. ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನು ಮಾಡಿ ಪ್ರತಿ ವರ್ಷ ನೇಮಕಾತಿಯನ್ನು ಮಾಡಿ ಪಾರದರ್ಶಕವಾಗಿ ಆಯ್ಕೆ ಪಟ್ಟಿಯನ್ನು ತಯಾರಿ ಮಾಡೋದು UPSC. But ಒಂದು ಅಲ್ಲಲ್ಲಿ ಕೇಳಿಬರೋದು ಪ್ರತಿ ವರ್ಷ ಅಂತಂದರೆ UPSCನೂ ಕೂಡ KPSC like ಬೇರೆ SSC ಇತ್ತೀಚೆಗೆ ಬ್ಯಾಂಕಿಂಗ್ ಪರೀಕ್ಷೆಗಳು ಏನು ಕನ್ನಡದಲ್ಲಿ ಕ್ವಶನ್ ಪೇಪರ್ ಬರ್ತಾಯಿದೆ ಆ ರೀತಿ ಬರಲಿ, ಕನ್ನಡ ಮಾಧ್ಯಮದಲ್ಲಿ ಓದುವಂಥವ್ರಿಗೆ, ಈಗ ಕನ್ನಡದಲ್ಲಿ ತುಂಬ ಪ್ರತಿಭಾನ್ವಿತರಿರ್ತಾರೆ ಕನ್ನಡ ಮಾಧ್ಯಮದಲ್ಲಿ ಓದೋರು, ಬಟ್ ಅವರಿಗೆ ಇಂಗ್ಲೀಷ್ ಭಾಷೆಯ ಕೊರತೆಯಿಂದಾಗಿ UPSCಯಲ್ಲಿ ತೇರ್ಗಡೆ ಆಗೋದಕ್ಕೆ ಆಗ್ತಾಯಿಲ್ಲ. ವಿಶೇಷವಾಗಿ ಈಗ CSAT ಪತ್ರಿಕೆ ಪೇಪರ್ 2 ಏನಿದೆ ಪ್ರಿಲಿಮ್ಸ್ದು ತುಂಬ ಕಠಿಣ ಇರುತ್ತೆ, ಅದು ಹಿಂದಿ ಅವರಿಗೆ ತುಂಬ ಈಸಿ ಆಗಿಬಿಡುತ್ತೆ. ಬಟ್ ಕನ್ನಡ ಮಾಧ್ಯಮದವರು ಬೇರೆ ಬೇರೆ ರೀಜನಲ್ ಲ್ಯಾಂಗ್ವೇಜ್ ಅವರಿಗೆ, ಈಗ ನಮ್ಮ ತೆಲಂಗಾಣ ಆಗಿರ್ಬೋದು, ಮಹಾರಾಷ್ಟ್ರದವ್ರು, ಅವ್ರಿಗೆ ಕಷ್ಟ ಆಗುತ್ತೆ. ಆ ಒಂದು ಕಾರಣದಿಂದಲೂ ಕೂಡ ತುಂಬ ಜನ ಇದ್ರ ಬಗ್ಗೆ ಅಪ್ರೋಚ್ ಮಾಡಿದ್ದಾರೆ. ಈ ಹಿಂದೆ ಕೂಡ ಬೇಡಿಕೆ ಇಟ್ಟಿದ್ದಾರೆ, ನಮ್ಮ ಪ್ರಾದೇಶಿಕ ಭಾಷೆಗಳಲ್ಲೂ ಕೂಡ ಪ್ರಶ್ನೆ ಪತ್ರಿಕೆ CSATದಿರಲಿ ಅಂತ. ಬಟ್ ಮುಖ್ಯ ಪರೀಕ್ಷೆನ ನಾವು ಕನ್ನಡದಲ್ಲಿ ತೆಗೆದುಕೊಳ್ಬೋದು, ಬಟ್ ಕ್ವಶನ್ಸ್ಗಳು ಇರಲ್ಲ. ಆ್ಯಂಡ್ ಸಂದರ್ಶನವನ್ನು ಕೂಡ ಕನ್ನಡದಲ್ಲಿ ಮಾಡ್ಬೋದು, ಬಟ್ ಅಲ್ಲೂ ಕೂಡ ಅನುವಾದಕರು ಇರ್ತಾರೆ, ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂಥ ಅಡೆತಡೆ ಇಲ್ಲ. ಖಂಡಿತವಾಗಿಯೂ ಒಂದು ಬೆಟರ್ ಅಂತಂದರೆ ಈ ರಾಜ್ಯ ಒಂದು ಏನು ರಾಜ್ಯ ಸರ್ಕಾರದ ಪರೀಕ್ಷೆಗಳಿದೆ, ರಾಜ್ಯ ಒಂದು ಸ್ಟೇಟ್ ಎಕ್ಸಾಮ್ಸ್, ಇದಕ್ಕೆ ಓದೋ ಬದಲು ನಾವು ಆರಾಮ್ಸೆ UPSCಗೆ ಇದಕ್ಕೆ ಹಾಕುವಂಥ ಶ್ರಮವನ್ನು ಒಂದಿಷ್ಟು ಎಫರ್ಟನ್ನು ಹೆಚ್ಚಿಗೆ ಹಾಕಿದರೆ ಖಂಡಿತವಾಗಿ UPSCಲಿ ಒಂದು ಒಳ್ಳೆಯ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಹಲವಾರು ಜನ ಪ್ರತಿ ವರ್ಷ ಕೂಡ ಎಕ್ಸಾಂಪಲ್ ಆಗ್ತಾಯಿರ್ತಾರೆ. ಬಟ್ ಈ ವರ್ಷ ತುಂಬ ವಿಶೇಷ ಅಂದರೆ ವಿಶೇಷ ಆತನ ಒಂದು ಸಾಧನೆ. ಬಟ್ ಪ್ರಯತ್ನವನ್ನು ಬಿಡದೆ ಕನ್ಸಿಸ್ಟೆನ್ಸಿಯನ್ನು ಕಾಪಾಡ್ಕೊಂಡು ಹೋಗೋರಿಗೆ UPSC best exam. ಖಂಡಿತವಾಗಿ ಇದ್ರ ಬಗ್ಗೆ ಹೆಚ್ಚಿನ ಒಂದು ಇತ್ತೀಚೆಗೆ ಮಾಹಿತಿಯನ್ನು ನಮ್ಮ ಪಾಂಚಜನ್ಯ ಅಕಾಡೆಮಿ ಏನು ಬೆಳಗಾವಿಯಲ್ಲಿ ನಮ್ಮ ಪ್ರವೀಣ್ ಸರ್ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಅತ್ಯುತ್ತಮವಾಗಿ ಗೈಡ್ ಮಾಡ್ತಾಯಿದ್ದಾರೆ. ಆದಷ್ಟು ಅವರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ವಿಡಿಯೋಗಳನ್ನ ಡೇ ಬೈ ಡೇ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಅಗೇನ್ ಅವರ ಒಂದು ಇನ್ಸ್ಟಿಟ್ಯೂಟ್ ಕೂಡ ಈಗ ತುಂಬ ಚೆನ್ನಾಗಿ ನಡೀತಾ ಇದೆ. ಒಳ್ಳೆ ಒಂದು ಕ್ವಾಲಿಟಿ ಆಫ್ ಕೋಚಿಂಗನ್ನು ಕನ್ನಡದಲ್ಲಿ ಕೊಡಬೇಕು ಅಂತ ಪಣ ತೊಟ್ಟಿದ್ದಾರೆ, ಅವರಿಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಅದೇ ರೀತಿ ಕನ್ನಡದಲ್ಲಿ ಯಾರ್ಯಾರೆಲ್ಲ UPSCಗೆ ಒಳ್ಳೆಯ ಪುಸ್ತಕಗಳನ್ನು ಬರೆದಿದ್ದಾರೆ ಅವೆಲ್ಲವನ್ನು ಓದಿ, ಒಳ್ಳೆಯ ಅವಕಾಶ ಇದೆ. ಪ್ರತಿ ವರ್ಷ ಕೂಡ ಪರೀಕ್ಷೆಯನ್ನು ಬರಿಬೋದು. ಈ ರೀತಿ ಸುಮ್ಮನೆ KPSC ರೀತಿ ಸಫರ್ ಆಗೋದು, ಈ ಕರಪ್ಷನ್ ಇವೆಲ್ಲ ಬಿಟ್ಟು ಒಳ್ಳೆಯ ಅವಕಾಶ ಅನ್ನೋದು ಪ್ರಾಮಾಣಿಕವಾಗಿ ಓದೋರಿಗೆ, ಪ್ರತಿಭಾನ್ವಿತರಿಗೆ ಸಿಗುತ್ತೆ ಅಂತ ಹೇಳ್ತಾ ಇಷ್ಟೊಂದು ಮಾಹಿತಿ ಇದೆ ಅಂತ ಧನ್ಯವಾದಗಳು.